ಜಲಜ್ಯೇಷ್ಠನಿಭಾಕಾರಂ ಜಗದೀಶ ಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. harikakathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಶ್ರೀ ಮನೋಹರ ಶಮಲವರ್ಜಿತ ಕಾಮಿತಪ್ರದ ಕೈರವದಲ ಶ್ಯಾಮ ಶಬಲ ಶರಣ್ಯ ಶಾಶ್ವತ ಶರ್ಕರಾಕ್ಷಸಖಾ ಸಾಮಸನ್ನುತ ಸಕಲ ಗುಣಗಣಧಾಮ ಶ್ರೀ ಜಗನ್ನಾಥ ವಿಠಲ ಈ ಮಹಿಯೊಳವತರಿಸಿ ಸಲುಹಿದ ಸಕಲ ಸುಜನರನು. ಈ ಪದ್ಯದ ಚಿಂತನೆಯನ್ನು ಮಾಡ್ತಾ ಶ್ರೀ ಮನೋಹರ ಶಮಲವರ್ಜಿತ ಕಾಮಿತಪ್ರದ ಕೈರವದಲ ಶ್ಯಾಮ ಈ ಅರ್ಥಗಳನ್ನು ನಾವು ಚಿಂತನೆ ಮಾಡಿದ್ದೇವೆ. ಇನ್ನು ಮುಂದೆ ಶ್ಯಾಮ ಶಬಲ ಅಂತ ಎರಡು ರೂಪಗಳು. ಶ್ಯಾಮ ಅಂದರೆ ನೀಲವರ್ಣ, ಶಬಲ ಅಂದರೆ ಚಿತ್ರವರ್ಣ. ವಿವಿಧವಾದ ಬಣ್ಣಗಳಿಂದ ಕೂಡಿದ ಆ ಚಿತ್ರವರ್ಣವನ್ನು ಶಬಲ ಅಂತ ಕರೀತಾರೆ ಸಂಸ್ಕೃತದಲ್ಲಿ. ಒಂದೇ ಬಣ್ಣ ಅಲ್ಲ, ಅನೇಕ ಬಣ್ಣ ಕಲ ಕಲ್ ಕಲಿತದ್ದು ಅದು ಶಬಲ. ಶ್ಯಾಮ ಶಬಲ ಅಂತ ಭಗವಂತನ ಎರಡು ರೂಪಗಳು ಹೌದಿದು. ಯಾವ ರೂಪಗಳಿದು ಶ್ಯಾಮ ಶಬಲ ಅಂತ ಅಂದರೆ, ಛಾಂದೋಗ್ಯೋಪನಿಷತ್ತಿನಲ್ಲಿ ನಾವು ಇದನ್ನು ನೋಡಬಹುದು. ಶ್ಯಾಮಾ ಶಮಲಂ ಪ್ರಪದ್ಯೆ ಶಬಲ ಶ್ಯಾಮಂ ಪ್ರಪದ್ಯೆ ಅಂತ ಛಾಂದೋಗ್ಯೋಪನಿಷತ್ತಿನಲ್ಲಿ ಹೇಳುವಾಗ ಈ ಶ್ಯಾಮಲ ಶಬ್ದ, ಶಬಲ ಮತ್ತು ಶಬಲ ಶಬ್ದಗಳನ್ನು ಅಲ್ಲಿ ತಿಳಿಸಿ ಹೇಳಿದ್ದಾರೆ. ಶ್ಯಾಮ ಅಂದರೆ ಆಚಾರ್ಯರಂತಾರೆ, ಶ್ಯಾಮೋ ಹೃದ್ಗತೋ ವಿಷ್ಣು ಶಬಲೋ ವಿಶ್ವರೂಪವಾನ್ ಅಂತಾರೆ ಆಚಾರ್ಯರು ವ್ಯಾಖ್ಯಾನ ಮಾಡ್ತಾರೆ. ಶ್ಯಾಮ ಶ್ಯಾಮ ಅಂದರೆ ಹೃದ್ಗತೋ ವಿಷ್ಣು, ನಮ್ಮ ಹೃತ್ಕಮಲ ಮಧ್ಯದಲ್ಲಿ ಬಿಂಬನಾಗಿರತಕ್ಕಂತಹ ಭಗವಂತನ ರೂಪ, ಆ ಬಿಂಬರೂಪ, ಅದನ್ನು ಶ್ಯಾಮ ಅಂತ ಕರೀತಾರೆ. ಸೂಕ್ಷ್ಮವಾದ ರೂಪ, ಬಿಂಬರೂಪ, ಅದು ಶ್ಯಾಮ ಅಂತ ಅನಿಸಿಕೊಳ್ತದೆ. ಶ್ಯಾಮೋ ಹೃದ್ಗತೋ ವಿಷ್ಣು ಇನ್ನು ಶಬಲ, ಶಬಲೋ ವಿಶ್ವರೂಪವಾನ್, ಜಗತ್ತಿನಲ್ಲೆಲ್ಲ ಅಂತರ್ಯಾಮಿಯಾದ ರೂಪವನ್ನು ಶಬಲ ಅಂತ ಕರೀತಾರೆ. ಏಕೆಂದರೆ ವಿಶ್ವದಲ್ಲಿ ಶಬಲ ವರ್ಣ, ಒಂದೊಂದಕ್ಕೆ ಒಂದೊಂದು ಪದಾರ್ಥಕ್ಕೆ ಒಂದೊಂದು ಥರದ ವರ್ಣ. ಆ ವರ್ಣ ಆ ವರ್ಣದಿಂದಲೇ ಭಗವಂತ ಒಳಗಿದ್ದಾನೆ ಅಂತ ಆ ಪದಾರ್ಥಕ್ಕೆ ಆ ವರ್ಣ. ಆದ್ದರಿಂದ ಜಗತ್ತಿನ ವಿವಿಧವಾದ ವರ್ಣಗಳಲ್ಲಿ, ಆ ವರ್ಣ ವಿಶಿಷ್ಟವಾದ ಪದಾರ್ಥಗಳಲ್ಲಿ ಭಗವಂತ ವಿವಿಧ ವರ್ಣಗಳಿಂದ ಇದ್ದು ಆ ವರ್ಣಗಳನ್ನು ಪ್ರಕಟ ಮಾಡುತ್ತಾ ಇದ್ದಾನೆ. ಆದ್ದರಿಂದಾಗಿ ಭಗವಂತನನ್ನು ಜಗದಂತರ್ಯಾಮಿಯಾದ ಸರ್ವಾಂತರ್ಯಾಮಿಯಾದ ಭಗವಂತನನ್ನು ಉಪನಿಷತ್ತು ಶಬಲ ಅಂತ ಕರೀತಾರೆ. ಶಬಲ ಅಂದರೆ ಚಿತ್ರವರ್ಣ. ಎಷ್ಟು ಥರದ ವರ್ಣಗಳನ್ನು ನಾವು ಜಗತ್ತಿನಲ್ಲಿ ನೋಡ್ತಾ ಇದ್ದೇವೋ ಆ ಪದಾರ್ಥದ ಒಳಗೆ ಭಗವಂತ ತದಾಕಾರನಾಗಿ ಇದ್ದು ಆ ವರ್ಣವನ್ನು ತಾನೇ ಪ್ರಕಟ ಮಾಡ್ತಾ ಇದ್ದಾನೆ ತನ್ನ ವರ್ಣವನ್ನು. ಆದ್ದರಿಂದ ಜಗದಂತರ್ಯಾಮಿಯಾದ ಭಗವಂತನ ರೂಪವನ್ನು ಉಪನಿಷತ್ತು ಶಬಲ ಅಂತ ಕರೀತು. ಶ್ಯಾಮ ಶಬಲ. ಶ್ಯಾಮ ಅಂದರೆ ಹೃದ್ಗತವಾಗಿರತಕ್ಕಂತಹ ಬಿಂಬರೂಪ, ಶಬಲ ಅಂದರೆ ಜಗದಂತರ್ಯಾಮಿಯಾಗಿರತಕ್ಕಂತಹ ವಿಸ್ತೃತವಾದ ರೂಪ. ಇದು ಸೂಕ್ಷ್ಮ, ಅದು ವಿಸ್ತೃತವಾದ ರೂಪ. ಹೀಗೆ ಶ್ಯಾಮಾತ್ ಶಬಲಂ ಪ್ರಪದ್ಯೆ, ಶಬಲಾತ್ ಶ್ಯಾಮಂ ಪ್ರಪದ್ಯೆ ಅಂತ ಉಪನಿಷತ್ತು ಹೇಳ್ತದಲ್ಲ, ಏನಿದು ಅಂದರೆ ಒಳಗಡೆಗೆ ಸೂಕ್ಷ್ಮ ರೂಪದಲ್ಲಿದ್ದ ಬಿಂಬರೂಪಿಯಾದ ಭಗವಂತನೇ ಜಗದಂತರ್ಯಾಮಿಯಾಗಿದ್ದಾನೆ. ಜಗತ್ತಿನ ಸಮಸ್ತ ಪದಾರ್ಥಗಳಲ್ಲಿ ಅಂತರ್ಯಾಮಿಯಾಗಿರತಕ್ಕಂತಹ ಭಗವಂತನಿಗೂ ನನಗೆ ಬಿಂಬನಾಗಿ ಒಳಗಡೆಗೆ ಇರತಕ್ಕಂತಹ ಸೂಕ್ಷ್ಮ ರೂಪದ ಭಗವಂತನಿಗೂ ಯಾವುದೇ ಥರದ ಭೇದ ಇಲ್ಲ. ಅವುಗಳಿಗೆ ಐಕ್ಯ ಚಿಂತನೆಯನ್ನು ಮಾಡಬೇಕು. ನನ್ನ ಬಿಂಬನಾಗಿ ಸೂಕ್ಷ್ಮ ರೂಪದಿಂದ ಇರತಕ್ಕಂತಹ ಭಗವಂತನೇ ಜಗದಂತರ್ಯಾಮಿಯಾಗಿದ್ದಾನೆ. ಜಗದಂತರ್ಯಾಮಿಯಾದ ಸರ್ವತ್ರ ವ್ಯಾಪ್ತವಾದ ರೂಪವೇ ನನ್ನಲ್ಲಿ ಸೂಕ್ಷ್ಮ ರೂಪದಿಂದ ನನಗೆ ಬಿಂಬನಾಗಿ ಒಳಗೆ ವ್ಯಾಪ್ತನಾಗಿದ್ದಾನೆ. ಮಮಾಂತರ್ಯಾಮಿ ಸರ್ವಾಂತರ್ಯಾಮಿ, ಸರ್ವಾಂತರ್ಯಾಮಿ ಮಮಾಂತರ್ಯಾಮಿ, ಮಮ ಸ್ವಾಮಿ ಸರ್ವಸ್ವಾಮಿ. ಹೀಗೆ ಅವನನ್ನು ಉಪಾಸನೆ ಮಾಡಬೇಕಂತ. ನನಗೆ ಒಡೆಯನಾಗಿ ನನ್ನ ಅಂತರ್ಯಾಮಿಯಾದ ಭಗವಂತನೇ ಜಗದೊಡೆಯನಾಗಿ ಜಗದಂತರ್ಯಾಮಿಯಾಗಿದ್ದಾನೆ. ಹೀಗೆ ಒಳ ಹೊರಗೆ ಒಂದಾಗೋ ತನಕ ಅಂತಾರೆ ಪುರಂದರದಾಸರು. ಹೀಗೆ ಒಳಗಿನ ರೂಪ ಹೊರಗಿನ ರೂಪಕ್ಕೂ ಐಕ್ಯ ಚಿಂತನೆ. ಆಚಾರ್ಯರಂತಾರೆ, ಬ್ರಹ್ಮಾಂಡಾಂತರ್ಬಹಿಷ್ಠಾನ ಅಧಿರೂಪಾಣಿ ಸರ್ವಶಃ ಆತ್ಮಹೃತ್ಪದ್ಮಗೇನ ಐಕ್ಯ ಚಿಂತನಂ ಪರಮಾರ್ಚನಂ ಅಂತಾರೆ ಆಚಾರ್ಯ ಹೇಳುವಾಗ. ಬ್ರಹ್ಮಾಂಡ ಅಂತರ್ಬಹಿಷ್ಠಾನ, ಬ್ರಹ್ಮಾಂಡದ ಒಳಗೆ ಬ್ರಹ್ಮಾಂಡದ ಹೊರಗೆ, ಪಿಂಡಾಂಡದ ಒಳಗೆ ಪಿಂಡಾಂಡದ ಹೊರಗೆ ಇರುವ ಈ ಭಗವಂತನ ರೂಪಗಳು ಅನಂತ ಅನಂತ ರೂಪಗಳು. ಆ ಅನಂತ ಅನಂತ ಭಗವಂತನ ರೂಪಗಳಿಗೂ ಹೃತ್ಕಮಲ ಮಧ್ಯ ನಿವಾಸಿಯಾದ ಭಗವಂತ ಬಿಂಬನಿಗೂ ಐಕ್ಯ ಚಿಂತನಂ, ಅದು ಯಾವುದು ಭಿನ್ನ ಅಲ್ಲ. ನನಗೆ ಬಿಂಬನಾದ ಭಗವಂತನೇ ಅನಂತ ಅನಂತ ರೂಪಗಳಿಂದ ಜಗದ್ವ್ಯಾಪಿಯಾಗಿ ನಿಂತಿದ್ದಾನೆ ಅಂತ ಈ ಹೃತ್ಕಮಲ ಮಧ್ಯದಲ್ಲಿದ್ದ ಸೂಕ್ಷ್ಮ ರೂಪಕ್ಕೂ ಸರ್ವಾಂತರ್ಯಾಮಿಯಾದ ಭಗವಂತನ ಅನಂತ ಅನಂತ ರೂಪಗಳಿಗೂ ಐಕ್ಯ ಚಿಂತನೆ, ಇದು ಭಗವಂತನಿಗೆ ಮಾಡುವ ಮಹಾಪೂಜೆ ಅಂತಾರೆ ಆಚಾರ್ಯರು. ಎಷ್ಟು ದೊಡ್ಡ ಪುಣ್ಯ ನೋಡ್ರಿ. ಆಚಾರ್ಯರಂತಾರೆ ಪರಮಾರ್ಚನಂ ಐಕ್ಯ ಚಿಂತನಂ ಪರಮಾರ್ಚನಂ. ಭಗವಂತನ ಈ ರೂಪಗಳ ಐಕ್ಯ ಚಿಂತನೆ ನಾವು ಮಾಡ್ತಾ ಇದ್ದರೆ ಭಗವಂತನಿಗೆ ಮಹಾಪೂಜೆ ಮಾಡಿದ ಪುಣ್ಯ, ನಿತ್ಯ ಭಗವಂತನಿಗೆ ಮಹಾಪೂಜೆ ಮಾಡಿದ ಪುಣ್ಯವನ್ನು ಭಗವಂತ ಅನುಗ್ರಹಿಸ್ತಾನೆ ಅಂತಾರೆ. ಆ ವಿಚಾರವನ್ನೆಲ್ಲ ಮನಸ್ಸಿನಲ್ಲಿಟ್ಟುಕೊಂಡು ಭಗವಂತನನ್ನು ಸ್ತೋತ್ರ ಮಾಡುವಾಗ ಜಗನ್ನಾಥದಾಸರಂತಾರೆ, ಶ್ಯಾಮ ಶಬಲ, ಅವನೇ ನನಗೆ ಬಿಂಬನಾಗಿ ಹರಿಕಥಾಮೃತ ಸಾರವನ್ನು ಒಳಗಿದ್ದು ಅವನೇ ಹೇಳಿಸ್ತಾ ಇದ್ದ. ಹೊರಗಡೆಗೆ ಅನಂತ ಅನಂತ ಚೇತನರಲ್ಲಿ ನಿಂತು ಅದನ್ನು ತಾನೇ ಕೇಳ್ತಾ ಇದ್ದಾನೆ. ಇದು ಶ್ಯಾಮ ಶಬಲ ರೂಪಗಳ ಚಿಂತನೆ. ಹೀಗೆ ಶರಣ್ಯ, ಇಂತಹ ಭಗವಂತ ಶರಣ್ಯ, ಅವನಲ್ಲರೇ ರಕ್ಷಕರು ಇನ್ನೊಬ್ಬರಿಲ್ಲ. ಶರಣು ಹೊಂದಲಿಕ್ಕೆ ಯೋಗ್ಯವಾದ ಸ್ಥಾನ ಅಭಯಸ್ಥಾನ ಅಂದರೆ ಅದು ಭಗವಂತ ಮಾತ್ರ. ಉಳಿದೆಲ್ಲ ಸ್ಥಾನಗಳು ಕೂಡ ಭಯಸ್ಥಾನ. ನಾವು ಎಲ್ಲಿ ಶರಣಾಗತಿಯನ್ನು ಹೊಂದಿದರೂ ಕೂಡ ಅದು ಭಯಸ್ಥಾನವೇ ಆಗಿರುತ್ತದೆ. ನಮಗೆ ಶರಣು ಹೊಂದಲಿಕ್ಕೆ ಯೋಗ್ಯವಾದ ಸ್ಥಾನ ಯಾವುದು ಭಯಸ್ಥಾನವೋ ಅಲ್ಲಿ ಶರಣು ಹೊಂದಿ ಉಪಯೋಗ ಏನು? ನಾವೆಲ್ಲಿ ಶರಣು ಹೊಂದಬೇಕು? ಎಲ್ಲಿ ನಾವು ಶರಣು ಹೊಂದಿದರೆ ನಮಗೆ ಅಭಯ ಸಿಗ್ತದೋ ಅಲ್ಲಿ ಶರಣು ಹೊಂದಬೇಕು. ಅಂತಹ ಅಭಯಸ್ಥಾನಕ್ಕೆ ನಾವು ಹೋಗಿ, ಯಾವುದು ಅಭಯಸ್ಥಾನ ಅಂದರೆ ಶರಣ್ಯ, ಶರಣಾಗತಿ ಹೊಂದಲಿಕ್ಕೆ ಇರತಕ್ಕಂತಹ ಅಭಯಸ್ಥಾನ ಅದು ಒಂದೇ, ಅದು ಭಗವಂತ. ಅವನೇ ನನ್ನ ಬಿಂಬರೂಪಿ, ಹೊರಗಡೆಗಿದ್ದು ಒಳಗಡೆಗಿದ್ದು ನನ್ನನ್ನು ರಕ್ಷಣೆ ಮಾಡ್ತಾ ಇದ್ದಾನೆ, ಅವನೇ ಅಭಯಸ್ಥಾನದಲ್ಲಿದ್ದಾನೆ. ಶರ್ಕರಾಕ್ಷಸಖ, ಶರ್ಕರ ಶರ್ಕರ ಅಂದರೆ ಸಕ್ಕರೆ. ಸಾಮಾನ್ಯವಾಗಿ ಎಲ್ಲರಿಗೂ ಪರಿಚಯ ಇರುವಂತೆ ಶರ್ಕರ ಅಂದರೆ ಸಕ್ಕರೆ. ಶರ್ಕರಾಕ್ಷಸಖ ಅಂದರೆ ಸಕ್ಕರೆ ಕಣ್ಣಿನವರಿಗೆ ಇವನು ಸ್ನೇಹಿತ. ಏನಿದೆ ಅರ್ಥ ಗೊತ್ತೇ ಆಗಲ್ಲ. ಉಪನಿಷತ್ತಿನಲ್ಲಿ ಈ ಶಬ್ದ ಬಂದಿದೆ. ಆ ಶಬ್ದವನ್ನು ತೆಗೆದು ಇಲ್ಲಿ ಪ್ರಯೋಗಿಸಿದ್ದಾರೆ ನೋಡಿ. ಅನೇಕ ಉಪನಿಷತ್ತಿನ ಶಬ್ದಗಳನ್ನು, ಉಪನಿಷತ್ತಿನ ಉಪಾಸನೆಗಳನ್ನು, ಉಪನಿಷತ್ತಿನ ರಹಸ್ಯಗಳನ್ನೆಲ್ಲ ಬಿಚ್ಚಿಟ್ಟಿದ್ದಾರೆ ಜಗನ್ನಾಥದಾಸರಿಲ್ಲಿ. ಶರ್ಕರಾಕ್ಷರು ಅಂತ ಋಷಿಗಳ ಒಂದು ಗುಂಪದು. ಉದರಂ ಬ್ರಹ್ಮೇತಿ ಶರ್ಕರಾಕ್ಷಾ ಉಪಾಸತೆ, ಹೃದಯಂ ಬ್ರಹ್ಮೇತಿ ಆರುಣಾದಯ ಬ್ರಹ್ಮಾಹ ವೈತಾಯಿ ಅಂತ ಐತರೇಯ ಉಪನಿಷತ್ತಿನಲ್ಲಿ ಬರುವ ಮಾತಿದು. ಉದರಂ ಬ್ರಹ್ಮೇತಿ ಶರ್ಕರಾಕ್ಷಾಹ ಉಪಾಸತೆ ಅಂತ ಐತರೇಯ ಉಪನಿಷತ್ತಿನಲ್ಲಿ ಶರ್ಕರಾಕ್ಷರ ಹೆಸರು ಬಂದದ್ದು.
ಯಾರಿವರು ಶರ್ಕರಾಕ್ಷರು ಅಂದರೆ ಅದೊಂದು ಋಷಿಗಳ ಸಮೂಹ, ಒಬ್ಬರಲ್ಲ. ಶರ್ಕರಾಕ್ಷರು ಅಂತ ಯಾರನ್ನು ಕರೀತಾರೆ ಅಂದರೆ, ಶರ್ಕರ ಅಂದರೆ ಸೂಕ್ಷ್ಮವಾದ ಧೂಳಿನ ಕಣಗಳು, ಉಸುಕಿನ ಕಣಗಳು. ಉಸುಕಿನ ಕಣದಂತೆ ಸೂಕ್ಷ್ಮವಾಗಿ ಸಕ್ಕರೆ ಇರ್ತದೆ. ಆದ್ದರಿಂದಾಗಿ ಸಕ್ಕರೆಯನ್ನು ಶರ್ಕರ ಅಂತ ಕರೀತಾರೆ ಅಷ್ಟೆ. ಆದರೆ ಶರ್ಕರ ಅಂದರೆ ಸಕ್ಕರೆ ಅಲ್ಲ, ಸೂಕ್ಷ್ಮವಾದ ಧೂಳಿನ ಕಣಗಳು, ಉಸುಕಿನ ಕಣಗಳು, ಅವನ ಶರ್ಕರ ಅಂತ ಕರೀತಾರೆ. ಅಂದರೆ ಶರ್ಕರಾಕ್ಷಾಹ ಅಂದರೆ ವೇದದಲ್ಲಿ ಹೇಳಿರತಕ್ಕಂತಹ ಸೂಕ್ಷ್ಮವಾದ ವಿಚಾರಗಳನ್ನು ಕೂಡ ಗ್ರಹಿಸುವ ದೃಷ್ಟಿ ಯಾರಿಗಿದೆಯೋ ಅವರು ಶರ್ಕರಾಕ್ಷರು. ಇಂತಹ ಋಷಿಗಳ ಗುಂಪು. ಈ ಶರ್ಕರಾಕ್ಷರು ಏನು ಉಪಾಸನೆ ಮಾಡ್ತಾರೆ ಅಂದರೆ ಉದರಂ ಬ್ರಹ್ಮೇತಿ ಉಪಾಸತೆ. ಭಗವಂತ ಉದರ ಉದರ ಅಂತ ಉಪಾಸನೆ ಮಾಡ್ತಾರಂತ. ಯಾಕೆ ಭಗವಂತ ಉದರ? ನಮಗೆ ಉದರ ಅಂದರೆ ಹೊಟ್ಟೆ, ನಮಗೆ ಹೊಟ್ಟೆದೇ ಚಿಂತೆ, ಇನ್ನೊಂದು ಚಿಂತೆ ನಮಗಿಲ್ಲ. ಅವರಿಗೆ ಉದರ ಅಂದರೂ ದೇವರು, ಹೃದಯ ಅಂದರೂ ದೇವರು, ಅವರಿಗೆ ಎಲ್ಲ ದೇವರೇ, ದೇವರು ತನ್ಮಯ. ನಮಗೆಲ್ಲ ಲೌಕಿಕದಲ್ಲಿ ದೇವರು. ಉದರ ಅಂದರೆ ಹೊಟ್ಟೆ, ಹೃದಯ ಅಂದರೆ ಹೃದಯ, ಎದೆ, ಹೀಗೆಲ್ಲ ನಾವು ಚಿಂತನೆ ಮಾಡ್ತೇವೆ. ಆದರೆ ಅವರು ಸೂಕ್ಷ್ಮಗ್ರಾಹಿಗಳು, ಶರ್ಕರಾಕ್ಷರು. ಆದ್ದರಿಂದ ಅವರು ಉದರ ಅಂತ ಭಗವಂತನನ್ನು ಉಪಾಸನೆ ಮಾಡ್ತಾರೆ. ಉದರ ಅಂದರೆ ಅರ ಅಂದರೆ ದೋಷಗಳು, ಉದ್ಗತ ಅರ ದೋಷ ದೂರ, ಯಾರು ದೋಷ ದೂರನೋ ಅವನು ಉದರ. ಭಗವಂತ ದೋಷ ದೂರ, ಭಗವಂತ ದೋಷ ದೂರ ಅಂತ ಈ ಶರ್ಕರಾಕ್ಷ ಮುನಿಗಳ ಗುಂಪು ಭಗವಂತನನ್ನು ಉಪಾಸನೆ ಮಾಡ್ತಾ ಇದೆ. ಹೀಗೆ ಶರ್ಕರಾಕ್ಷರ ವಿಚಾರವನ್ನು ಐತರೇಯ ಉಪನಿಷತ್ತಿನಲ್ಲಿ ಹೃದಯಂ ಬ್ರಹ್ಮೇತಿ ಅರುಣಾದಯ, ಆರುಣ ಮೊದಲಾಗಿರದ ಆರುಣಿ, ಅರುಣೆಯ ಮಗನಾಗಿರತಕ್ಕಂತಹ ನಚಿಕೇತ, ಅವನ ಪರಂಪರೆಯಲ್ಲಿ ಬಂದಿರತಕ್ಕಂತಹ ಋಷಿಗಳು ಹೃದಯಂ ಬ್ರಹ್ಮೇತಿ ಉಪಾಸತೆ, ಹೃದಯವನ್ನೇ ಬ್ರಹ್ಮ ಅಂತ ಉಪಾಸನೆ ಮಾಡ್ತಾರೆ. ಹೃದಯತೆ, ನಮ್ಮ ಹೃದಯ ಕಮಲದಲ್ಲಿ ಮಧ್ಯದಲ್ಲಿ ವಾಸ ಮಾಡಿದ್ದಾನೆ ಭಗವಂತ, ಆದ್ದರಿಂದ ಭಗವಂತನನ್ನು ಹೃದಯ ಹೃದಯ ಅಂತ ಅವರು ಉಪಾಸನೆ ಮಾಡ್ತಾರೆ, ಬಿಂಬನನ್ನು ಉಪಾಸನೆ ಮಾಡ್ತಾರೆ ಅರುಣಾದಿಗಳು. ಮತ್ತು ಹೃದಯ ಬ್ರಹ್ಮನೋ ಉದರ ಬ್ರಹ್ಮನೋ, ಅವರು ಉದರ ಅಂತ ಉಪಾಸನೆ ಮಾಡಿದರು, ಇವರು ಹೃದಯ ಅಂತ ಉಪಾಸನೆ ಮಾಡಿದರು. ಮತ್ತು ಬ್ರಹ್ಮ ಯಾವುದು, ಹೃದಯನೋ ಉದರವೋ ಅಂತ ಪ್ರಶ್ನೆ ಬಂದರೆ ಉಪನಿಷತ್ತು ಹೇಳ್ತಾರೆ ಬ್ರಹ್ಮ ಹೈವ ತಾಯಿ. ಉದರ ಅಂದರೂ ಬ್ರಹ್ಮ, ಹೃದಯ ಅಂದರೂ ಬ್ರಹ್ಮ, ಭಗವಂತನ ಅಭಿನ್ನ ರೂಪಗಳದು. ಭಗವಂತ ಹೃದಯದಲ್ಲಿದ್ದು ಹೃದಯ ಅಂತ ಅನ್ನಿಸ್ತಾನೆ, ದೋಷದೂರನಾಗಿ ಉದರದಲ್ಲಿದ್ದು ಉದರ ಅಂತ ಅನ್ನಿಸ್ತಾನೆ. ಯಾವ ಹೆಸರಿನಿಂದ ಎಲ್ಲಿದ್ದಾನೋ ಆ ಅವಯವಕ್ಕೆ ಆ ಹೆಸರು ಬರ್ತದೆ. ಉದರ ಅನ್ನುವ ಶಬ್ದದಿಂದ ಭಗವಂತ ತಾನು ಉದರದಲ್ಲಿದ್ದಾನೆ. ಆದ್ದರಿಂದಾಗಿ ಆ ಉದರ ರೂಪವೂ ಬ್ರಹ್ಮರೂಪ, ಹೃತ್ಕಮಲ ಮಧ್ಯ ನಿವಾಸಿಯಾದ ಭಗವಂತನ ರೂಪವು ಹೃದಯವೂ ಭಗವಂತನ ರೂಪ. ಅವೆರಡಕ್ಕೂ ಐಕ್ಯ ಚಿಂತನೆ ಮಾಡಬೇಕು. ಬ್ರಹ್ಮ ಹೈವತಾಯಿ ಅಂತ ಉಪನಿಷತ್ತು ಅದಕ್ಕೋಸ್ಕರವಾಗಿ. ಹೀಗೆ ಶರ್ಕರಾಕ್ಷರು ಅಂದರೆ ಸೂಕ್ಷ್ಮ ವಿಷಯಗಳನ್ನು ಕೂಡ ಚೆನ್ನಾಗಿ ಗ್ರಹಿಸುವ ದೃಷ್ಟಿ ಉಳ್ಳವರು ಯಾರು ಅವರು ಶರ್ಕರಾಕ್ಷರು. ಹೀಗೆ ಶರ್ಕರಾಕ್ಷರಿಗೆ ಸಖ ಅವನು. ವೇದಗಳನ್ನು ಅಧ್ಯಯನ ಮಾಡಿ ವೇದದಲ್ಲಿ ಹೇಳಿರತಕ್ಕಂತಹ ಸೂಕ್ಷ್ಮ ವಿಷಯ ವಿಷಯಗಳನ್ನು ಸೂಕ್ಷ್ಮ ದೃಷ್ಟಿಯಿಂದ ಯಾರು ಗ್ರಹಿಸ್ತಾರೋ ಅಂಥವರು ಭಗವಂತನಿಗೆ ಅತ್ಯಂತ ಪ್ರೀತ್ಯಾಸ್ಪದರಾಗ್ತಾರೆ. ಅವರಿಗೆ ಭಗವಂತ ಸಖನಾಗಿ ರಕ್ಷಣೆ ಮಾಡತಕ್ಕಂಥವನಾಗ್ತಾನೆ. ಈ ಸೂಕ್ಷ್ಮ ವಿಚಾರದಲ್ಲಿ ಇನ್ನೂ ವಿಚಾರ ಮಾಡಿದರೆ ಶರ್ಕರಾಕ್ಷರು ಅಂದರೆ ಬ್ರಹ್ಮವಾಯುಗಳೇ. ಬ್ರಹ್ಮವಾಯುಗಳಿಗಿರುವಷ್ಟು ಸೂಕ್ಷ್ಮ ದೃಷ್ಟಿ ಯಾರಿಗುಂಟು? ಜೀವೋತ್ತಮರವರು. ಆದ್ದರಿಂದ ಶರ್ಕರಾಕ್ಷಸಖ ಅಂದರೆ ವಾಯುಸುಖ ಅನ್ನುವ ಅರ್ಥವನ್ನು ಕೂಡ ವ್ಯಾಖ್ಯಾನಕಾರರು ನಮಗೆ ತಿಳಿಸಿಕೊಡ್ತಾರೆ. ಸಾಮಸನ್ನುತ, ಸಾಮಸನ್ನುತ ಅಂದರೆ ಸಾಮ ಅನ್ನುವುದು ಕೂಡ ಸಾಮವೇದ, ಸಾಮವೇದದ ಅಭಿಮಾನಿ ದೇವತೆ ವಾಯುದೇವರು. ಅದರಿಂದ ಸಾಮಸನ್ನುತ ಅಂದರೆ ಜೀವೋತ್ತಮರಾದ ವಾಯುದೇವರಿಂದಲೂ ಕೂಡ ಭಕ್ತಿಯಿಂದ ನಮಸ್ಕಾರ ಮಾಡಿಸಿಕೊಳ್ಳಲ್ಪಡುವವ. ಅಪಾರವಾದ ಭಕ್ತಿ ಭಗವಂತನಲ್ಲಿ ವಾಯುದೇವರಿಗೆ. ಯಾಕೆ? ಅಪಾರವಾದ ಭಗವಂತನ ಮಹಿಮಾಜ್ಞಾನ ಒಳಗೆ ತುಂಬಿ ತುಳುಕುತ್ತಾ ಇದೆ. ವೇದದಲ್ಲಿ ಹೇಳಿದ ಮಹಾತ್ಮೆ ಮಾತ್ರವಲ್ಲದೆ ವೇದದಲ್ಲಿ ಹೇಳದೆ ಮಹಾಭಾರತದಲ್ಲಿ ಹೇಳಿದ ಅಪಾರವಾದ ಮಹಿಮೆಯನ್ನು ತಲೆಯಲ್ಲಿ ತುಂಬಿಸಿಕೊಂಡು ಭಗವಂತನನ್ನು ಭಕ್ತಿಯಿಂದ ಆರಾಧನೆ ಮಾಡತಕ್ಕಂತಹ ಪರಮಚೇತನ ಅದು ವಾಯುದೇವರು ಅಂದರೆ. ವೇದೋಕ್ತ ತದನುಕ್ತ ಮಹಾಭಾರತೋಕ್ತ ತದನುಕ್ತ ಅಂತ ರಾಘವೇಂದ್ರ ಸ್ವಾಮಿಗಳವರು ಪ್ರಾತಃ ಸಂಕಲ್ಪ ಗದ್ಯದಲ್ಲಿ ವಾಯುದೇವರನ್ನು ಸ್ತೋತ್ರ ಮಾಡುವಾಗ ಹೀಗಂತಾರೆ. ಹೀಗೆ ಅಪಾರವಾದ ಭಗವಂತನ ಮಹಿಮೆಯನ್ನು ಮಾಡ್ತಾ ತಿಳಿತಾ ಅವನನ್ನು ಮಹಾತ್ಮ್ಯ ಜ್ಞಾನಪೂರ್ವಕವಾಗಿ ನಮಸ್ಕರಿಸ್ತಾ ಇದ್ದಾರೆ ವಾಯುದೇವರು. ಅವರಂತೆ ಭಕ್ತಿ ಮಾಡಲಿಕ್ಕೂ ಇನ್ನೊಂದು ಚೇತನನಿಗೆ ಸಾಧ್ಯವಿಲ್ಲ, ಅವರಂತೆ ಜ್ಞಾನ ಪಡೆಯುವ ಸಾಮರ್ಥ್ಯವೂ ಇನ್ನೊಬ್ಬನಿಗಿಲ್ಲ. ಇಂತಹ ಜೀವೋತ್ತಮರಿಂದಲೂ ಕೂಡ ನಮಸ್ಕೃತನಾಗಿರತಕ್ಕಂಥವ ಸಾಮಸನ್ನುತ. ಇಂತಹ ನಮ್ಮ ಬಿಂಬರೂಪಿ ಜಗನ್ನಾಥ ವಿಠಲ ಸಕಲ ಗುಣಗಣಧಾಮ, ಸಕಲ ಗುಣ ಪರಿಪೂರ್ಣನಾಗಿರತಕ್ಕಂಥವನಾಗಿದ್ದಾನೆ. ಇಂತಹ ಸಕಲ ಗುಣ ಪರಿಪೂರ್ಣನಾದ ವಾಯುದೇವರಿಂದ ನಮಸ್ಕೃತನಾದ, ವಾಯುದೇವರಿಗೆ ಪ್ರಿಯನಾದ, ಹೃದ್ಗತನಾದ, ಸರ್ವಾಂತರ್ಯಾಮಿಯಾಗಿರತಕ್ಕಂತಹ, ನಿರ್ದುಃಖಾನಂದವನ್ನು ಅನುಭವಿಸತಕ್ಕಂತಹ ಸಮಸ್ತ ದೇವತೆಗಳಿಗೂ ಮನೋಹರನಾದ ಆ ನಮ್ಮನ ನನ್ನ ಬಿಂಬರೂಪಿ ಜಗನ್ನಾಥ ವಿಠಲ ಈ ಮಹಿಯಳು ಅವತರಿಸಿ ಈ ಭೂಲೋಕದಲ್ಲಿ ಅನೇಕ ಅನಂತ ಅನಂತ ಅವತಾರಗಳನ್ನು ಮಾಡಿ ಮಾಡಿದ್ದು ಸಜ್ಜನರ ರಕ್ಷಣೆಗೋಸ್ಕರವಾಗಿ. ಸಕಲ ಸುಜನರ ಸಲುಹಿದ, ಇಂತಹ ಪರಮ ಕರುಣಾಮೂರ್ತಿ ನಮ್ಮ ಜಗನ್ನಾಥ ವಿಠಲ ಅನ್ನುವಂತೆ ತನ್ನ ಬಿಂಬನಿಗೆ ಅದನ್ನು ಒಪ್ಪಿಸಿಕೊಳ್ತಾ ಇದ್ದಾರೆ ಜಗನ್ನಾಥದಾಸರು. ಹೀಗೆ ಕರುಣಾಸಂಧಿಯಲ್ಲಿ ಅಪಾರವಾದ ಭಗವಂತನ ಕಾರುಣ್ಯವನ್ನು ವಿವಿಧ ದೃಷ್ಟಿಕೋನಗಳಲ್ಲಿ ಚಿಂತನೆಗೆ ಕೊಟ್ಟದ್ದನ್ನು ಮೂವತ್ತೊಂದು ಪದ್ಯಗಳಲ್ಲಿ ದಾಸರು ಚಿಂತನೆಗೆ ಕೊಟ್ಟಿದ್ದಾರೆ. ಸುಮಾರು ಮೂರು ತಿಂಗಳಿನಿಂದ ಈ ಪದ್ಯಗಳನ್ನು ನಾವು ಚಿಂತನೆ ಮಾಡುತ್ತಾ ಇದ್ದೇವೆ. ಇಂದು ಆ ಕರುಣಾಸಂಧಿ ಮುಕ್ತಾಯಗೊಳ್ತಾ ಇದೆ. ನಾಳಿನಿಂದ ಮೂರನೆಯ ವ್ಯಾಪ್ತಿ ಸಂಧಿಯನ್ನು ಪ್ರಾರಂಭಿಸೋಣ. ಭಗವಂತನ ವ್ಯಾಪ್ತಿ ಚಿಂತನೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನುವ ಚಿಂತನೆಯನ್ನು ಆ ವ್ಯಾಪ್ತಿ ಸಂಧಿಯಲ್ಲಿ ನಮಗೆ ದಾಸರು ಕೊಡ್ತಾರೆ. ಆ ಚಿಂತನೆಯನ್ನು ನಾಳೆ ಮುಂದುವರಿಸೋಣ. ಒಟ್ಟು ಕರುಣಾಸಂಧಿಯಲ್ಲಿ ಮೂವತ್ತೊಂದು ಪದ್ಯ, ಹದಿಮೂರು ಪದ್ಯ ಮಂಗಲಾಚರಣ ಸಂಧಿಯಲ್ಲಿ, ಮೂವತ್ತೊಂದು ಹದಿಮೂರು ನಲವತ್ತ್ನಾಲ್ಕು ಪದ್ಯಗಳನ್ನು ಸುಮಾರು ನೂರ ಹತ್ತು ಎಪಿಸೋಡ್ಗಳಲ್ಲಿ ನಾವು ನೋಡಿದ್ದೇವೆ ಅಂತ ಅಂದುಕೊಳ್ತೇನೆ. ವಿಸ್ತಾರವಾದ ಚಿಂತನೆ ಆ ಜಗನ್ನಾಥದಾಸರ ಅನುಗ್ರಹದಿಂದ ನಡೀತಾ ಇದೆ. ಇದೇ ರೀತಿಯಾಗಿ ಮುಂದಿನ ಸಂಧಿಗಳು ಕೂಡ ನಿರ್ವಿಘ್ನವಾಗಿ ವಿಸ್ತೃತವಾಗಿ ಚಿಂತನೆಯನ್ನು ಆ ಜಗನ್ನಾಥದಾಸರು ಅನುಗ್ರಹಿಸಿ ನಮ್ಮಿಂದ ನಡೆಸಲಿ ಅಂತ ಪ್ರಾರ್ಥನೆ ಮಾಡ್ತಾ, ಹೇಳುವ ಭಾಗ್ಯ ನಮಗೆ, ಕೇಳುವ ಭಾಗ್ಯವನ್ನು ನಿಮಗೆ ಆ ದಾಸರು ಅನುಗ್ರಹಿಸಲಿ ಅಂತ ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತಾ ಕರುಣಾಸಂಧಿ ಪ್ರವಚನವನ್ನು ಆ ದಾಸರ ಅಂತರ್ಯಾಮಿ ಜಗನ್ನಾಥನ ವಿಠಲನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಕೃತಾರ್ಥರಾಗೋಣ. ಮಧ್ವೇಶಾರ್ಪಣಮಸ್ತು.
ವಿಶ್ವಪ್ಲಸ್ ಜನಹಿತಕ್ಕಿದು ಜ್ಞಾನದ ಜಾಲ.